ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಮಂಡ್ಯ ಲೋಕಸಭಾ ಕ್ಷೇತ್ರದ ಚುನಾವಣೆಯ ಸಂಬಂಧ ಒಂದು ಮೇಜರ್ ಡೆವಲಪ್ಮೆಂಟ್ ಆಗಿದೆ, ಬಿಗ್ಗೆಸ್ಟ್ ಡೆವಲಪ್ಮೆಂಟ್ ಅಂತ ಹೇಳ್ಬೋದು. ಹಾಗೂ ಮಂಡ್ಯ ರಾಜಕಾರಣದ ಮಟ್ಟಿಗೆ ಈ ಬಾರಿಯ ಲೋಕಸಭಾ ಚುನಾವಣೆಯ ಮಟ್ಟಿಗೆ ಇದು ಬಹಳ ದೊಡ್ಡ ತಿರುವು. ಅದ್ರ ಜೊತೆಗೆ ಮೂರ್ನಾಲ್ಕು ಇಂಪಾರ್ಟೆಂಟ್ ಅಪ್ಡೇಟ್ಗಳನ್ನ ಕೂಡ ನಿಮಗೆ ಮಂಡ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ತಿಳಿಸಬೇಕಾಗಿದೆ. ನೋಡಿ, ಬಹಳ ಬಹಳ ಇಂಪಾರ್ಟೆಂಟ್ ಇದು. ಯಾರು ಮಂಡ್ಯ ಲೋಕಸಭಾ ಚುನಾವಣೆಯನ್ನು ಈ ಬಾರಿ ತುಂಬ ಸೀರಿಯಸ್ ಆಗಿ ಫಾಲೋ ಮಾಡ್ತಾ ಇದ್ದೀರಿ, ಅವರು ಯಾವುದೇ ಕಾರಣಕ್ಕೂ ಈ ವಿಡಿಯೋನ ಮಿಸ್ ಮಾಡ್ಕೊಳ್ಳೇಬೇಡಿ. ನೋಡಿ, ಬಹಳ ಮುಖ್ಯವಾಗಿ ಮೊದಲನೇದಾಗಿ ಎಲ್ರಿಗೂ ಕಾಡ್ತಾ ಇದ್ದಂಥ ಪ್ರಶ್ನೆ, ಸುಮಲತಾ ಅಂಬರೀಶ್ ಈ ಬಾರಿ ಅವರು ಏನು ಮಾಡ್ತಾರೆ? ಒಂದು ವೇಳೆ ಜೆ ಡಿ ಎಸ್ ತೆಕ್ಕೆಗೆ ಹೋದರೆ ಸುಮಲತಾ ಅಂಬರೀಶ್ ಏನು ಮಾಡ್ತಾರೆ? ಒಂದಂತೂ ಸ್ಪಷ್ಟ ಇತ್ತು, ಅವರು ಯಾವುದೇ ಕಾರಣಕ್ಕೂ ಕೂಡ ನಾನು ಮಂಡ್ಯ ಬಿಟ್ಟು ಬೇರೆ ಕಡೆ ಹೋಗಲ್ಲ ಅಂತ ಹೇಳ್ತಾ ಇದ್ರು. ಹಾಗಾದರೆ ಅವ್ರು ಏನು ಸ್ಪರ್ಧೆ ಮಾಡ್ತಾರಾ ಇಲ್ವಾ? What next ಈ ಪ್ರಶ್ನೆ ಇತ್ತು. ನೋಡಿ, ಅದರ ಬಗ್ಗೆ ಸ್ವತಃ ಸುಮಲತಾ ಅಂಬರೀಶ್ ಅವರು ಒಂದು ಸ್ಪಷ್ಟ ಮಾತುಗಳಲ್ಲಿ ತಮ್ಮ ಮುಂದಿನ ಹೆಜ್ಜೆಯನ್ನು ಈಗ ತಿಳಿಸಿದ್ದಾರೆ. ನಿನ್ನೆ ಮಂಡ್ಯದಲ್ಲಿ, ಅದರಲ್ಲೂ ಶ್ರೀರಂಗಪಟ್ಟಣದಲ್ಲಿ challenging star D boss Darshan ಅವರ ಡಿ ಟ್ವೆಂಟಿ ಫೈವ್ ಬೆಳ್ಳಿ ಪರ್ವ ಕಾರ್ಯಕ್ರಮ ಆಯೋಜನೆ ಆಗಿತ್ತು. ಅದಕ್ಕೆ ಸುಮಲತಾ ಅಂಬರೀಶ್ ಅವರು ಕೂಡ ಬಂದಿದ್ದರು. ಬಹಳ ದೊಡ್ಡ ಕಾರ್ಯಕ್ರಮ, ಬಹಳಷ್ಟು ಸ್ಟಾರ್ಸ್ ಅಲ್ಲಿದ್ದರು. ಹಾಗೆ ದೊಡ್ಡ ಸಂಖ್ಯೆಯಲ್ಲಿ ಡಿ ಬಾಸ್ ಅಭಿಮಾನಿಗಳು ಸೇರಿದ್ದರು. ಶ್ರೀರಂಗಪಟ್ಟಣದ ಸಚ್ಚಿ ಸಚ್ಚಿದಾನಂದ ಈ ಪ್ರೋಗ್ರಾಮ್ನ ಆರ್ಗನೈಸ್ ಮಾಡಿದರು. ಅಭಿಷೇಕ್ ಅಂಬರೀಶ್ ಕೂಡ ಇದ್ದರು. ಇದರಲ್ಲಿ ಸುಮಲತಾ ಅಂಬರೀಶ್ ಅವರು ಯಾವಾಗ ಮಾತನಾಡ್ಲಿಕ್ಕೆ ಬಂದ್ರಲ್ಲ, ಆಗ ಸಿಕ್ತು ತಿರುವು. ಸುಮಲತಾ ಅಂಬರೀಶ್ ಅವರು ಅವರ ಮಾತುಗಳಲ್ಲಿ ಹೇಳಿದಂಥ ಕೆಲವು ವಿಷಯಗಳು ಮಂಡ್ಯ ಲೋಕಸಭಾ ಕ್ಷೇತ್ರದ ಭವಿಷ್ಯದ ದೃಷ್ಟಿಯಿಂದ, ಸುಮಲತಾ ಅಂಬರೀಶ್ ಅವರ ಮುಂದಿನ ನಡೆಯ ದೃಷ್ಟಿಯಿಂದ ಬಹಳ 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 ಇಂಪಾರ್ಟೆಂಟ್. ನೋಡಿ, ಏನಾಯಿತು, ಯಾವಾಗ ಸುಮಲತಾ ಅಂಬರೀಶ್ ಅವರು ತಮ್ಮ ಭಾಷಣಕ್ಕೆ ಬಂದರು, ಆಗ ಅವರು ಒಂದು ಮಾತನ್ನು ಮೊಟ್ಟ ಮೊದಲಿಗೆ ಹೇಳಿದ್ರು, ಯಾವುದೇ ಕಾರಣಕ್ಕೂ ನಾನು ಮಂಡ್ಯ ಲೋಕಸಭಾ ಕ್ಷೇತ್ರವನ್ನು ಬಿಡುವಂಥ ಪ್ರಶ್ನೆಯೇ ಇಲ್ಲ. ಈ ಸಂದೇಶವನ್ನು ನೀಡಿದ್ರು. ಯಾವ ರೀತಿ ನೀಡಿದ್ರು? ಅವ್ರು ಹೇಳಿದ್ರು, ನಿಮ್ಮ ರೆಬಲ್ ಸ್ಟಾರ್ ಮಂಡ್ಯದ ಗಂಡು ಅಂಬರೀಶ್ ಅವ್ರನ್ನ ನಾವು ಇಲ್ಲಿಂದಲೇ ಈ ಮಣ್ಣಿನ ತಿಲಕವನ್ನು ಹಣೆಗೆ ಇಟ್ಟು ಬೀಳ್ಕೊಟ್ಟಿದ್ವಿ ಅಂತೇಳಿ ಅವತ್ತಿನ ದಿನವನ್ನು ನೆನ್ಪು ಮಾಡ್ಕೊಂಡ್ರು ಅವರು. ಹಾಗೆ ಹೇಳಿದ್ರು, ಈ ಮಣ್ಣಿನ ಗುಣವನ್ನು, ಈ ಮಣ್ಣಿನ ಋಣವನ್ನು ಯಾವುದೇ ಕಾರಣಕ್ಕೂ ಬಿಡುವ ಪ್ರಶ್ನೆಯೇ ಇಲ್ಲ ಅಂತ ಹೇಳಿದ್ರು. ಇದರೊಂದಿಗೆ ಒಂದು ಸ್ಪಷ್ಟ ಆಯಿತು, ಯಾವುದೇ ಕಾರಣಕ್ಕೂ ಸುಮಲತಾ ಅಂಬರೀಶ್ ಮಂಡ್ಯ ಲೋಕಸಭಾ ಕ್ಷೇತ್ರ ಬಿಟ್ಟು ಬೇರೆ ಕಡೆ ಸ್ಪರ್ಧೆ ಮಾಡಲ್ಲ. ಒಂದು ಕ್ಲಿಯರ್. ಹಾಗಾದರೆ ಇಂಪಾರ್ಟೆಂಟ್ ಪಾಯಿಂಟಿಗೆ ಬರ್ತೀನಿ ಈಗ. ಹಾಗಾದರೆ ಏನು ಅವ್ರು ಸಂದೇಶ ಕೊಡ್ತಾ ಇದ್ದಾರೆ? ಒಂದನ್ನು ಅವ್ರು ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ನಾನು ಮಂಡ್ಯ ಬಿಡೋ ಪ್ರಶ್ನೆ ಇಲ್ಲ ಅಂದಮೇಲೆ ಅವರು ಅಲ್ಲಿಂದ ಸ್ಪರ್ಧೆ ಮಾಡಿಯೇ ಮಾಡ್ತಾರೆ, ಮಾಡಿಯೇ ತೀರ್ತಾರೆ. ಈ ಬಾರಿ ಸ್ಪರ್ಧೆ ಶತಸಿದ್ಧ ಅನ್ನುವ ಸಂದೇಶವನ್ನು ಅವ್ರು ಕೊಡ್ತಾ ಇದ್ದಾರೆ. ಬಿ ಜೆ ಪಿಯಿಂದ ಟಿಕೆಟ್ಗೋಸ್ಕರ ಬಹಳ ಪ್ರಯತ್ನ ಮಾಡ್ತಾ ಇದ್ದಾರೆ. ನರೇಂದ್ರ ಮೋದಿ ಅವ್ರನ್ನ, ಪ್ರಧಾನಮಂತ್ರಿಗಳನ್ನೇ ಭೇಟಿಯಾಗಿ ಕೇಳಿದ್ದಾಯಿತು, ಜೆ ಪಿ ನಡ್ಡಾ ಅವ್ರನ್ನ ಕೇಳಿದ್ದಾಯಿತು, ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದ್ದಾಯಿತು, ಬಿ ಎಲ್ ಸಂತೋಷ್ ಅವ್ರನ್ನ ಭೇಟಿ ಮಾಡಿದ್ದಾಯಿತು. ಎಲ್ಲ ಪ್ರಮುಖರನ್ನ ಈಗಾಗಲೇ ಭೇಟಿ ಮಾಡಿ ಮಾತುಕತೆ ನಡೆಸಿ ಆಗಿದೆ. ಹಾಗಾದರೆ ಒಂದು ವೇಳೆ ಬಿ ಜೆ ಪಿ ತೆಕ್ಕೆಗೆ ಈ ಕ್ಷೇತ್ರ ಬರದೇ ಹೋದರೆ, ಜೆ ಡಿ ಎಸ್ ತೆಕ್ಕೆಗೆ ಹೋದರೆ ಆವಾಗ ಏನು ಮಾಡ್ತಾರೆ? ಇದು ಬಹಳ ಮುಖ್ಯವಾದ ಪ್ರಶ್ನೆ ನಮ್ಮ ಮುಂದೆ ಇದ್ದದ್ದು. ಬಹುಶಃ ಈಗ ಸುಮಲತಾ ಅಂಬರೀಶ್ ಅವರು ಹೇಳಿರುವಂಥ ಮಾತನ್ನೇ ನಾವು ಗಂಭೀರವಾಗಿ ಪರಿಗಣಿಸೋದಾದರೆ, ಅವರು ಒಂದು ಕಾಂಗ್ರೆಸ್ನಿಂದ ಆಫರ್ ಸಿಕ್ಕರೆ ಅಲ್ಲಿಗೆ ಹೋದರೂ ಹೋಗ್ಬೋದು, ಅಥವಾ ಪಕ್ಷೇತರವಾಗಿಯೂ ಸ್ಪರ್ಧೆ ಮಾಡುವುದು, ಆ ಸಾಧ್ಯತೆಗಳು ಈಗ ಓಪನ್ ಇದೆ ಅನ್ನೋದನ್ನು ಅವರೀಗ ಸೂಚ್ಯವಾಗಿ ಹೇಳಿದ್ದಾರೆ. ಮಂಡ್ಯ ಬಿಡೋದೇ ಇಲ್ಲ, ಯಾವ ಕಾರಣಕ್ಕೂ ಬಿಡಲ್ಲ ಅಂದರೆ ಅದರ ಅರ್ಥ ಏನು? ಅಲ್ಲಿ ನಾನು ಸ್ಪರ್ಧೆ ಮಾಡಿಯೇ ಮಾಡ್ತೀನಿ ಅಂತ. ಮತ್ತವರು ಉದಾಹರಣೆಗಳನ್ನ ಹಾಗೆ ಅವತ್ತಿನ ನಿದರ್ಶನಗಳನ್ನ, ನಡೆದ ಘಟನೆಗಳನ್ನ ಕಣ್ಮುಂದೆ ತಂದ್ಕೊಂಡು ಹೇಳಿದ್ರು. ಅವತ್ತು ನನ್ನ ಬೆನ್ನಿಂದ ನಿಂತವರು ಡಿ ಬಾಸ್ ದರ್ಶನ್ ಹಾಗೂ ಯಶ್. ಅವರಿಬ್ಬರು ಕೂಡ ಏನೇ ಟೀಕೆ ಬಂದರು, ಎಷ್ಟೇ ಟ್ರಾಲ್ ಆದರೂ ಕೂಡ, ಅವ್ರನ್ನ ಎಷ್ಟೇ ಟಾರ್ಗೆಟ್ ಮಾಡಿದ್ರು ಕೂಡ ನನ್ನ ಕೈ ಬಿಡಲಿಲ್ಲ. ಹೀಗಾಗಿ ಅವರು ಅವತ್ತು ನನಗೆ ಮಾಡಿದಂಥ ಸಹಾಯ, ನೀಡಿದಂಥ ನೆರವು, ಬೆನ್ನಿಗೆ ಬೆನ್ನೆಲುಬಾಗಿ ನಿಂತದ್ದು, ಅದನ್ನು ನಾವು ಮರೆಯೋ ಹಾಗಿಲ್ಲ. ಅವರು ನನ್ನ ಮೇಲೊಂದು ಜವಾಬ್ದಾರಿ ಹೊರಿಸಿದ್ದಾರೆ, ಆ ಜವಾಬ್ದಾರಿಯನ್ನು ಬಿಟ್ಟು ನಾವು ಓಡಿ ಹೋಗೋದಿಲ್ಲ ಅನ್ನೋ ಸಂದೇಶವನ್ನು ಕೊಟ್ಟರು. ಅಲ್ಲಿಗೆ ಸುಮಲತಾ ಅಂಬರೀಶ್ ಅವರು ಈ ಬಾರಿ ಲೋಕಸಭಾ ಕ್ಷೇತ್ರದ ಕಣದಲ್ಲಿ ಇದ್ದೇ ಇರ್ತಾರೆ ಅನ್ನುವಂಥ ಮೆಸೇಜ್ನ ಸ್ವತಃ ಸುಮಲತಾ ಅಂಬರೀಶ್ ಅವರೇ ಕೊಟ್ಟಿದ್ದಾರೆ, ಅವರ ಮಾತುಗಳಲ್ಲೇ ಹೇಳಿದ್ದಾರೆ. ಈಗ ತಿರುವು ಸಿಕ್ತು ನೋಡಿ ಮಂಡ್ಯ ಲೋಕಸಭಾ ಕ್ಷೇತ್ರದ ಇಡೀ ಚಿತ್ರಣಕ್ಕೆ. ಏನಾಗುತ್ತೆ ಏನಾಗುತ್ತೆ ಏನಾಗುತ್ತೆ, ಪ್ರಶ್ನೆಗಳ ಮೇಲೆ ಪ್ರಶ್ನೆ ಪುಂಖಾನುಪುಂಖವಾಗಿ ಬರ್ತಾ ಇತ್ತು. ಅದಕ್ಕೆಲ್ಲಕ್ಕೂ ಈಗ ಸ್ವತಃ ಸುಮಲತಾ ಅಂಬರೀಶ್ ಉತ್ತರ ಕೊಟ್ಟಿದ್ದಾರೆ. ಮಂಡ್ಯ ಅಂತೂ ಬಿಡೋದಿಲ್ಲ, ಅಲ್ಲಿಗೆ ಅವರು ಮಂಡ್ಯ ತನಗೆ ಕೊಡಲೇಬೇಕು ಅಂತ ಒಂದು ಒತ್ತಡವನ್ನು ಹೇರುವಂಥ ತಂತ್ರವನ್ನು ಕೂಡ ಅನುಸರಿಸ್ತಾ ಇದ್ದಾರೆ. ಇದು ಜೆ ಡಿ ಎಸ್ಗೂ ಮೆಸೇಜು, ಬಿ ಜೆ ಪಿಗೂ ಮೆಸೇಜು. ಈಗ ಏನು ಮಾಡ್ತಾರೆ ಅವರು? ಸಿ, ಯಾವುದೇ ಕಾರಣಕ್ಕೂ ಕೂಡ ಮಂಡ್ಯ ಸೋಲಕ್ಕೆ ಅವರಿಬ್ಬರು ಕೂಡ ರೆಡಿ ಇಲ್ಲ. ಈ ಕಡೆ ಕಾಂಗ್ರೆಸ್ಗೆ ಒಳ್ಳೆ ಕ್ಯಾಂಡಿಡೇಟ್ ಕೂಡ ಇಲ್ಲ. ಅದ್ಯಾರೋ ಈಗ ಸ್ಟಾರ್ ಚಂದ್ರು ಅಂತ ಹೇಳ್ತಿದ್ದಾರೆ, ಅವರೆಲ್ಲ ಅಂತ ಗಟ್ಟಿ ಕ್ಯಾಂಡಿಡೇಟ್ ಅಂತ ಹೇಳಕ್ಕಾಗೋದಿಲ್ಲ. ದುಡ್ಡಿರ್ಬೋದು, ಬರೀ ದುಡ್ಡಿಂದ ರಾಜಕಾರಣ ಆಗೋದಿಲ್ಲ. ಅದ್ರಲ್ಲಿ ಲೋಕಸಭಾ ಎಲೆಕ್ಷನ್ ನಡೆಯೋದೇ ಬೇರೆ ರೀತಿ. ಒಂದು ವೇಳೆ ಕಾಂಗ್ರೆಸ್ ಏನಾದರೂ ಆಫರ್ ಮಾಡಿದ್ರೆ ಅಲ್ಲಿ ಹೋಗಿ ಸ್ಪರ್ಧೆಯನ್ನ ಮಾಡ್ಬೋದು, ಚಾನ್ಸ್ ಇದೆ. ಇಲ್ಲದೆ ಹೋದ ಪಕ್ಷದಲ್ಲಿ ನನ್ನ ನೆಲೆ ಇದು ಅನ್ನುವ ಸಂದೇಶ ಕೊಡುವ ಸಲುವಾಗಿ ಆದ್ರು ಸೋಲು ಗೆಲುವು ಆಮೇಲೆ, ಮಂಡ್ಯ ನನ್ನ ನೆಲೆ, ಮಂಡ್ಯ ಲೋಕಸಭಾ ಕ್ಷೇತ್ರ ನಾನು ಬಿಟ್ಟಿಲ್ಲ ಅನ್ನೋದನ್ನ ಹೇಳುವ ಸಲುವಾಗಿ ಆದರೂ ಅವರು ಮಂಡ್ಯ ಲೋಕಸಭಾ ಕ್ಷೇತ್ರದಿಂದಲೇ ಸ್ಪರ್ಧೆಯನ್ನ ಮಾಡ್ಬೋದು. ಹೇಗೆ? ಪಕ್ಷೇತರವಾಗಿ. ಆ ಸಾಧ್ಯತೆಯು ಕೂಡ ಈಗ ಓಪನ್ ಆಗಿದೆ. ಸುಮಲತಾ ಅವರ ಈ ಒಂದು ಹೇಳಿಕೆಯೊಂದಿಗೆ ಒಂದು ಕಡೆ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ ಈಗ ಮತ್ತೊಮ್ಮೆ ಆಲೋಚನೆಯನ್ನು ಮಾಡಬೇಕಾದಂಥ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಕಾಂಗ್ರೆಸ್ ಕೂಡ ಸುಮಲತಾ ಅವ್ರನ್ನ ಕರೆದುಕೊಂಡು ಅಭ್ಯರ್ಥಿ ಮಾಡುವ ಬಗ್ಗೆ ಆಲೋಚನೆ ಮಾಡುವಂಥ ಒಂದು ಅವಕಾಶ ಕೂಡ ಬಂದಿದೆ. ಹಾಗೆ ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ದೇ ಆದರೆ ರೈತ ಸಂಘ, ಉದಾಹರಣೆಗೆ ದರ್ಶನ್ ಪುಟ್ಟಣ್ಣ ಇದರಲ್ಲಿ ನೋಡಿ, ಸುಮಲತಾ ಅಂಬರೀಶ್ ಅವರು ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಬಿ ಜೆ ಪಿಗೆ ಬೆಂಬಲ ಘೋಷಣೆ ಮಾಡಿದ್ರು ಕೂಡ ದರ್ಶನ್ ಪುಟ್ಟಣ್ಣಯ್ಯ ವಿರುದ್ಧ ಪ್ರಚಾರ ಮಾಡಲಿಲ್ಲ ಅವರು. ಅವ್ರನ್ನ ಸಪೋರ್ಟ್ ಮಾಡಿದ್ರು, ಅವ್ರು ಗೆಲ್ಲಬೇಕು ಅಂತ ಬಯಸಿದ್ರು. ಹೀಗಾಗಿ ರೈತ ಸಂಘ ಇವರ ಬೆನ್ನಿಗೆ ನಿಲ್ಲುವಂಥ ಸಾಧ್ಯತೆ ಇದೆ. ಈ ಎಲ್ಲ ಸಾಧ್ಯತೆಗಳು ಕೂಡ ಈ ಒಂದು ಹೇಳಿಕೆಯ ಮೂಲಕ ಈಗ ಓಪನ್ ಅಪ್ ಆಗಿದೆ. ಮಂಡ್ಯ ರಾಜಕಾರಣವನ್ನು ಗಂಭೀರವಾಗಿ ಯಾರು ಫಾಲೋ ಮಾಡ್ತಾ ಇದ್ದೀರಿ ಅವರು ಇದನ್ನು ಗಮನಕ್ಕೆ ತೆಗೆದುಕೊಳ್ಳಿ. ಈ ಬಾರಿ ಚುನಾವಣೆ ಹಿನ್ನೆಲೆಯಲ್ಲಿ ಈಗ ಕೊಟ್ಟಿರುವಂಥ ಒಂದು ಹೇಳಿಕೆ ಏನಿದೆ ಇದು ಡೆಫಿನೆಟ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಆಗುತ್ತೆ.
ನೋಡಿ, ಇವತ್ತಿಂದ ನಡೆಯುವಂಥ ಚರ್ಚೆಯೇ ಬೇರೆ. ಇವತ್ತಿಂದ ಅಲ್ಲಿ ಸರ್ವೆ ಆದರೂ ಕೂಡ ನೋಡಿ, ನಿನ್ನೆವರೆಗೂ ಏನಿತ್ತು, ಸುಮಲತಾ ಅಂಬರೀಶ್ ಅವರು ಬಿ ಜೆ ಪಿ ಜೊತೆ ಇದ್ದಾರೆ, J D S B J P ಮೈತ್ರಿ ಆಗಿದೆ, ಎನ್ ಡಿ ಎ ಕ್ಯಾಂಡಿಡೇಟ್ ಒಬ್ಬರೇ ಆಗ್ಲಿಕ್ಕೆ ಸಾಧ್ಯ. ಒಂದು ವೇಳೆ ಜೆ ಡಿ ಎಸ್ ಅವರಾದರೆ ಸುಮಲತಾ ಅವರು ಸಪೋರ್ಟ್ ಮಾಡ್ತಾರೆ, ಸುಮಲತಾ ಅವರಾದರೆ ಜೆ ಡಿ ಎಸ್ ಅವರು ಸಪೋರ್ಟ್ ಮಾಡ್ತಾರೆ ಅನ್ನೋ ಥರ ಇತ್ತು. ಆದರೆ ಈಗ ಸುಮಲತಾ ಅವರು ಕೊಟ್ಟಿರೋ ಸಂದೇಶ ಏನಂದರೆ, ನೋ, ನಾನು ಕ್ಯಾಂಡಿಡೇಟ್ ಆಗಲೇಬೇಕು, ಬಿ ಜೆ ಪಿಯಿಂದ ಆಗ್ತೀನೋ ಅಥವಾ ಜೆ ಡಿ ಎಸ್ ಅವ್ರು ಸೇರಿಸ್ಕೊಂಡು ಜೆ ಡಿ ಎಸ್ಸಿಂದ ಆಗ್ತೀನೋ ಅಥವಾ ಕಾಂಗ್ರೆಸ್ಸಿಂದ ಆಗ್ತೀನೋ ಅಥವಾ ಪಕ್ಷೇತರವಾಗಿ ಆಗ್ತೀನೋ, ಕ್ಯಾಂಡಿಡೇಟ್ ಆಗೋದಂತೂ ಶತಸಿದ್ಧ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಈ ಸಂದೇಶವನ್ನು ಸ್ವತಃ ಸುಮಲತಾ ಅಂಬರೀಶ್ ಕೊಟ್ಟಿದ್ದಾರೆ. ಇದು ನಾವೇನೋ ಹುಟ್ಟಾಕ್ತಿರೋದು, ಸೃಷ್ಟಿ ಮಾಡ್ತಿರೋದಲ್ಲ, ಸ್ವತಃ ಸುಮಲತಾ ಅಂಬರೀಶ್ ಅವರೇ ಹೇಳಿರುವಂಥದ್ದು, ಅವರ ಹೇಳಿಕೆ, ಅವರ ಭಾಷಣ. ಇದಕ್ಕಿಂತ ಇನ್ನೇನು ಬೇಕು ಪ್ರೂಫು? ಈಗ ನನಗನ್ಸುತ್ತೆ ಮಂಡ್ಯ ಲೋಕಸಭಾ ಕ್ಷೇತ್ರಕ್ಕೆ ಒಂದು ಸ್ಪಷ್ಟ ಚಿತ್ರಣ ಸಿಕ್ತು. ಈ ಬಾರಿಯಲ್ಲಿ ತ್ರಿಕೋನ ಸ್ಪರ್ಧೆ ಆಗುತ್ತೆ, ಅದಂತೂ ನೋ ಡೌಟ್. ಸುಮಲತಾ ಅವರು ಯಾವಾಗ ನಾನು ಕ್ಷೇತ್ರ ಬಿಡಲ್ಲ ಅಂತ ಹೇಳಿದ್ರು, ಅಲ್ಲಿಗೆ ಟ್ರಯಾಂಗಲ್ ಫೈಟ್ ಫಿಕ್ಸ್. ಹಾಗೇನಾದರೂ ಆದರೆ ಆಗ ಅಡ್ವಾಂಟೇಜ್ ಯಾರಿಗೆ? ಅಡ್ವಾಂಟೇಜ್ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ ಮೈತ್ರಿ ಅಭ್ಯರ್ಥಿಗಾಗುತ್ತಾ, ಅಥವಾ ಕಾಂಗ್ರೆಸ್ ಕ್ಯಾಂಡಿಡೇಟಿಗಾಗುತ್ತಾ, ಅಥವಾ ಸುಮಲತಾ ಅಂಬರೀಶ್ ಅವರಿಗಾಗುತ್ತಾ, ಅಥವಾ ಸುಮಲತಾ ಅಂಬರೀಶ್ ಅವರು ಯಾವ ಪಕ್ಷದಿಂದ ಸ್ಪರ್ಧೆ ಮಾಡ್ತಾರೆ ಅನ್ನೋದ್ರ ಮೇಲೆ ತೀರ್ಮಾನ ಆಗುತ್ತಾ? ಕಮೆಂಟ್ ಮಾಡಿ. ಹಾಗೆ ಬಹುಶಃ ಈ ಒಂದು ತಿರುವಿನ ಬಗ್ಗೆ, ಟರ್ನಿಂಗ್ ಪಾಯಿಂಟ್ ಬಗ್ಗೆ, ಸುಮಲತಾ ಅಂಬರೀಶ್ ಅವರ ಹೇಳಿಕೆಯ ಬಗ್ಗೆ, ಸುಮಲತಾ ಅಂಬರೀಶ್ ಅವರ ಸ್ಪರ್ಧೆ ಹಿನ್ನೆಲೆಯಲ್ಲಿ ಅವರು ಯಾವ ಪಕ್ಷದಿಂದ ಸ್ಪರ್ಧೆ ಮಾಡಿದ್ರೆ ಹೆಚ್ಚು ಲಾಭ, ಅವರು B J P J D ಎಸ್ನ ಮೈತ್ರಿ ಅಭ್ಯರ್ಥಿಯ ಕಣಕ್ಕಿಳಿದ್ರೆ ಒಳ್ಳೇದಾ, ಕಾಂಗ್ರೆಸ್ನ ಅಭ್ಯರ್ಥಿಯ ಕಣಕ್ಕಿಳಿದ್ರೆ ಒಳ್ಳೇದಾ, ಅಥವಾ ಅವರು ಇಂಡಿಪೆಂಡೆಂಟ್ ಆಗಿ ಕಳೆದ ಬಾರಿ ಸ್ಪರ್ಧೆ ಮಾಡಿದ ಹಾಗೆ ಈ ಬಾರಿ ಕೂಡ ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಮಾಡಬೇಕಾ? ಅದನ್ನು ಕೂಡ ನಿಮ್ಮ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.